ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ನಗರದಲ್ಲಿ ಇಂದು ಬಿಜೆಪಿ ಯುವ ರೈತ ಮೋರ್ಚಾ ಸಂಘಟನೆಯಿಂದ ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಇವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರವನ್ನು ವಿತರಿಸದ ಕಾರಣ ಪ್ರತಿಭಟನೆ ನಡೆಸಿದರು. ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರವನ್ನು ವಿತರಿಸುವಂತೆ ಒತ್ತಾಯಿಸಿ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ರಾಜ್ಯದಲ್ಲಿ ರೈತರ ಬಿತ್ತನೆ ಕಾರ್ಯಗಳು ಪೂರ್ಣಗೊಳಿಸಿದ್ದರೂ ಬೆಳೆಗಳಿಗೆ ರಸಗೊಬ್ಬರ ಇಲ್ಲದಂತಾಗಿದೆ. ರಾಜ್ಯ ಸರ್ಕಾರವು ರೈತರಿಗೆ ಬರುವ ರಸಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುವುದನ್ನು ನಿಲ್ಲಿಸಿ ನಮ್ಮ ನಾಡಿನ ರೈತರಿಗೆ ರಸಗೊಬ್ಬರವನ್ನು ಕೂಡಲೇ ಕೊಡಬೇಕೆಂದು ಅಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಹೇಳಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಕಾಳಸಂತೆಯಲ್ಲಿ ಮಾರಾಟಕ್ಕೆ ಇಟ್ಟಿರುವಂತ ಈ ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗಿ ರೈತರಿಗೆ, ರೈತರ ಮಕ್ಕಳಿಗೆ ನಮ್ಮ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿರುವಂತ ಬಿಜೆಪಿ ಸರ್ಕಾರ, ಈಗಿನ ಸರ್ಕಾರ ರೈತರಿಗೆ ವಿಷವನ್ನು ಉಣಿಸ್ತಾ ಇದೆ. ರೈತರಿಗೆ ರಸಗೊಬ್ಬರದ ಕೊರತೆಯನ್ನ ಮಾಡಿ ರೈತರ ಹಿನ್ನಡೆಗೆ ಕಾರಣ ಆಗಿರುವಂತ
ಯಾರನ್ನು ಮೆಚ್ಚಲ್ಕ ಅನ್ಯ ರಾಜ್ಯಕ್ಕೆ ಸಪ್ಲೈ ಮಾಡಕತ್ತದ. ಅದ್ರ ಜೊತೆ ಜೊತೆಗೆ ಅದು ಹೆಗ್ಗಣ ಕೆಲಸ ಇತ್ತು, ಇಲಿ ಕೆಲಸ ಮಾಡಂತದ್ದು ಇಲ್ಲೇ ನಡ್ದದ. ಅದ್ರ ಜೊತೆ ಶಾಮಿಲ್ ನಾನು ಇನ್ನ ಆರೋಪ ಮಾಡ್ತೀನಿ ಯಾರಿಗೆ, ಕೃಷಿ ಅಧಿಕಾರಿಗಳು ಅದ್ರ ಜೋಡಿ ಶಾಮಿಲ್ ಅದಾರ. ಅದಕ್ಕೆ ನಾನು ಉಲ್ಲೇಖ ಕೊಡ್ತೀನಿ ಈಗ. ಯಾಕಪ್ಪ ಅಂದ್ರೆ ಈ ಫರ್ಟಿಲೈಸರ್ ಏನದಾವ ಎಲ್ಲಾ ಅಗ್ರೋ ರಸಗೊಬ್ಬರ ಕೊಡಂತ ವಿತರಣೆ ಮಾಡಂತ ಅಗ್ರೋಗಳಲ್ಲಿ ಕಂಪಲ್ಸರಿ ಸ್ಟಾಕ್ ಮತ್ತು ರೇಟ್ ಬೋರ್ಡ್ ಹಾಕ್ಬೇಕು. ಅದು ಕೃಷಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರು ಅವ್ರು ಬಂದು ಅದನ್ನ ನೋಡ್ತಾ ಇಲ್ಲ, ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಗೋಡೌನ್ ತುಂಬಾ ಎಲ್ಲಾ ತರ ಯೂರಿಯಾ, DAP ರಸಗೊಬ್ಬರ ಐತಿ, ಅದು ಸ್ಟಾಕ್ ಬೋರ್ಡ್ ಇಲ್ಲ, ನೋ ಸ್ಟಾಕ್ ಅಂತ ಹಾಕಿರ್ತಾರ ಅವ್ರು. ರೇಟ್ 270 ಒಂದು ಯೂರಿಯಾ ಚೀಲಿಗೆ, ಇವ್ರು ತೊಳೋದು 500 600. ಅದು ಗೋಡೌನ್ದಾಗ ಸ್ಟಾಕ್ ಇರ್ತದ. ಯಾರ 500 ನೋಡ್ ತೆಗಿತಾರೆ, ಹಿಂದಿನ ಬಾಗಿಲ್ದಾಗ ಕೊಟ್ಟ ಚುಡುಕತ್ತಾರ. ಏನು ಮಾನ್ಯ ಜಿಲ್ಲಾ ಅಧ್ಯಕ್ಷರಾದ ಅಂಗಡಿಯವರ ನೇತೃತ್ವದಲ್ಲಿ ಇವತ್ತಿನ ದಿನ ಈ ಪ್ರತಿಭಟನೆ ನಮ್ಮ ರೈತ ಮೋರ್ಚಾ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ನಿಮಿತ್ತ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ಜಿಲ್ಲಾ ಮುಖಂಡರುಗಳೇ, ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಂಡಲ ಮುಖಂಡರು, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ನಾನು ಮೊದಲನಾಗಿ ನೇರವಾಗಿ ಈ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಉಲ್ಲೇಖ ಮಾಡ್ತೀನಿ. ಅದಕ್ಕೆ ಉದಾಹರಣೆಗಳು ನಮ್ಮಲ್ಲಿ ಬಹಳಷ್ಟು ಅದಾವ. ರೈತ ಮಿತ್ರ ಸರ್ಕಾರ ಅಲ್ಲ ಇದು, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ಸಕಾಲಕ್ಕೆ ಮಳೆ ಬೆಳೆ ಎಲ್ಲ ಒಳ್ಳೇದಾಗ್ಯದ. ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಬರ್ಬೇಕಾದ ರಸಗೊಬ್ಬರ ಪಾಲನ್ನ ಸಮಯಕ್ಕೆ ಸರಿಯಾಗಿ ನಮಗ ಕಳಿಸ್ಕೊಟ್ಟದ.
ಬೇಡ ಮುಂದೆ ಬರ್ಗಲಿ, ಮುಂದೆ ಬರ್ರಿ, ಮುಂದೆ ಬರ್ಕಡೆ. ಬರ್ರಿ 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 ಬೇಡ, ಮುಂದೆ ಬರ್ರಿ
ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಸಬ್ಸಿಡಿ ದರಲ್ಲಿ ಅಧಿಕಾರಿಗಳು ಶಾಮೀಲ್ ಅದಾರ.
ಬರ್ರಿ.
ಕೃಷಿ ಸಚಿವರು ಇದ್ರ ಜೊತೆ ಅನ್ಯ ರಾಜ್ಯಕ್ಕ, ನಮ್ಮ ಕೇರಳಕ್ಕಾಗ್ಲಿ ಬೇರೆ ರಾಜ್ಯಗಳಿಗೆ ಈ ರಸಗೊಬ್ಬರ ಲಾರಿಗಳ ಕಳ್ಸಕ್ಕೆ ಕೃಷಿ ಸಚಿವರು ಅವ್ರ ಜೋಡಿ ಶಾಮೀಲರಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ. ಇದನ್ನ ಕೂಡಲೇ ಪರಿಹರಿಸಿ ನಮ್ಮ ರೈತರಿಗೆ ಸಕಾಲಕ್ಕೆ ರಸಗೊಬ್ಬರ ಕೊಡದೇ ಇದ್ರ ಇವತ್ತು ಮನವಿ DC ಅವ್ರ ಮುಖಾಂತರ ಮನವಿ ಕೊಟ್ಟು ರಾಜ್ಯಪಾಲರಿಗೆ ಕೊಡಕತ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇನು ಮಾಡೋದೇ ಇಲ್ಲ. ಅದು ಏನ್ ಮಾಡ್ಬೇಕಂತ ಅಲ್ಲೇ ಕುತ್ಕೊಂಡು ಮಾಡ್ತೀವಿ. ನೋಡಾಕತ್ತೀರಿ, ರೈತರಿಗೆ ಕೆಲವೇ ದಿನಗಳಲ್ಲಿ ರಸಗೊಬ್ಬರ ಸಿಗಬೇಕು. ಇಲ್ಲ ಅಂದ್ರೆ ಇದಕ್ಕ ನಾವು ಇಡೀ ರಾಜ್ಯವ್ಯಾಪ್ತಿ ನಮ್ಮ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ನಡಹಳ್ಳಿ ಅವರ ನೇತೃತ್ವದಲ್ಲಿ ತಕ್ಕ ಪಾಠ ಕಲಿಸ್ತಾ ನಾ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ. ಈ ಕಾರ್ಯ.
ಈ ವಾಕ್ಯ ಎಷ್ಟು ಮಹತ್ವದದ ಅಂದ್ರೆ ಈ ಸರ್ಕಾರಕ್ಕೆ ಅದ್ರದ್ದು ಮಹತ್ವನೂ ಇಲ್ಲ, ಅದ್ರ ಬೆಲೆನೂ ಇಲ್ದಂಗ ಆಗಿದೆ. ಯಾಕಂದ್ರೆ ರೈತರಿಗೂ ಅವ್ರು ಮರ್ಯಾದೆ ಕೊಡ್ತಾ ಇಲ್ಲ, ನಮ್ಮ ಸೈನಿಕರಿಗೂ ಮರ್ಯಾದೆ ಕೊಡ್ತಾ ಇಲ್ಲ. ಈಗ ರೈತರ ವಿಷಯ ತಗೊಂಡ್ರೆ ಎಷ್ಟೆಲ್ಲ ಪ್ರಾಬ್ಲಮ್ ಇರ್ತದೆ, ಸಾಲ ಸೋಲ ಮಾಡಿರ್ತಾರ. ಕ್ರಮೇಣ ಈಗ ನಿಜವಾಗ್ಲೂ ಮುಂಗಾರು ಮಳೆ ಚೆನ್ನಾಗಾಗಿದೆ, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ, ರಸಗೊಬ್ಬರ ಇದೆಲ್ಲ ಸಿಕ್ಕರೆ ಅವ್ರು ಬೆಳೆನೂ ಬೆಳಿತಾರೆ, ದೇಶಕ್ಕೆಲ್ಲ ಅನ್ನನೂ ಹಾಕ್ತಾರೆ. ಅದ್ರ ಜೊತೆ ಜೊತೆ ಅವ್ರ ಸಾಲ, ಅವ್ರ ಮಕ್ಕಳ ಅಭ್ಯಾಸ, ಇವೆಲ್ಲ ತುಂಬಾ ಅವ್ರಿಗೆ ಕಷ್ಟಗಳಿರ್ತವೆ. ಆದ್ರೆ ಈ ರಾಜ್ಯ ಸರ್ಕಾರ ಬರೀ ತಮ್ದು ಒಳಗಿನ ಖಜಾನೆ ತುಂಬಿಕೊಳ್ಳೋದು, ಬಿಟ್ಟಿ ಭಾಗ್ಯನೂ ಕೊಟ್ಟರು ಅದನ್ನು ಸರಿಯಾಗಿ ಇಂಪ್ಲಿಮೆಂಟೇಶನ್ ಮಾಡಿಲ್ಲ. ಎಲ್ಲಾ ತರದಿಂದನೂ ಪರ್ಸೆಂಟೇಜ್ ಅಲ್ಲಿ ರೊಕ್ಕ ತಗೊಳ್ಳೋದು, ಇಲ್ಲಿ ರೊಕ್ಕ ತಗೊಳ್ಳೋದು ಮಾಡಿ ಈಗ ರೈತರಿಗೆ ಕೊಡೋ ರಸಗೊಬ್ಬರನು ಇವ್ರು ಬಿಡ್ತಾ ಇಲ್ಲ ಅಂದ್ರೆ ಇವ್ರಿಗೆ ಏನ್ ಹೇಳೋಣ ಅಂತ ನಾ ವಿಚಾರ ಮಾಡ್ತಾ ಇದ್ದೀನಿ. ಅದ್ರ ಮುಂದೆ ಸೈನಿಕರಿಗೆ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಅವರು, ಅದನ್ನೂ ಇಲ್ಲ. ಈಗ ಆಪರೇಷನ್ ಸಿಂಧೂರ್ ಆಯ್ತು, ಅದ್ರ ಬಗ್ಗೆನೂ ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ನವರು ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಇವೆಲ್ಲ ನಿಮ್ಮ ಒಳ ದುಡ್ಡು ಮಾಡ್ಕೊಳ್ಳೋ ದಂಧೆಗಳನ್ನ ಬಿಟ್ಟು ರಾಜ್ಯದ ಜನತೆಗೆ ಹಾಗೂ ಎಸ್ಪೆಷಲಿ ರೈತರಿಗೆ ಅವ್ರಿಗೆ ಏನೇನ್ ಅನುಕೂಲ ಬೇಕು, ಅವ್ರ ಹಕ್ಕದು, ಅದನ್ನ ಕೊಡೋ ನೀವು ತಯಾರಾಗ್ಬೇಕು. ಇಲ್ದೇ ಇದ್ರೆ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ರೈತ ಮೋರ್ಚಾ ಹಾಗೂ ಬಿಜೆಪಿ ವತಿಯಿಂದ ಇನ್ನೂ ನಮ್ಮ ಹೋರಾಟ ಉಗ್ರ ಸ್ವರೂಪ ತಗೊಳ್ಕೊತೇವೆ. ಈಗ ನಾನು ಇದನ್ನ ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ.
ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ. ಮಾನ್ಯರೇ, ವಿಷಯ: ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ನಾಡಿನ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಯಲು ರಾಜ್ಯಪಾಲರಿಗೆ ಮನವಿ. ಈ ಮೇಲಿನ ವಿಷಯದನ್ವಯ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆ ಹಾಗೂ ಜಿಲ್ಲೆಯ ಎಲ್ಲಾ ರೈತರ ಪರವಾಗಿ ಮಾಡಿಕೊಳ್ಳುವ ಮನವಿ ಏನೆಂದರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರವು ರೈತರಿಗೆ ಪೂರೈಸಬೇಕಾದ ರಸಗೊಬ್ಬರ ವಿತರಿಸುವಲ್ಲಿ ವಿಳಂಬ ಮಾಡುತ್ತಿದೆ. ಕೇಂದ್ರದಿಂದ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಮಾಡಿದ್ದರೂ ಕರ್ನಾಟಕ ಸರ್ಕಾರದಿಂದ ಕೇರಳಕ್ಕೆ ಯೂರಿಯಾ ಕಳ್ಳ ಸಾಗಾಣಿಕೆ ಆಗುತ್ತಿರುವುದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಹಾಗೂ ಆಡಳಿತದ ವೈಫಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ.
ರಾಜ್ಯದ ರೈತರು ಬಿತ್ತನೆ ಕಾರ್ಯಗಳು ಪೂರ್ಣಗೊಳಿಸಿದ್ದು, ಪ್ರಸ್ತುತ ಬೆಳೆಗಳಿಗೆ ಅನಿವಾರ್ಯವಾಗಿರುವ ರಸಗೊಬ್ಬರವನ್ನು ಪಡೆಯಲು ರೈತರು ತೀವ್ರ ಕಷ್ಟಪಡುತ್ತಿದ್ದಾರೆ. ದಾಸ್ತಾನನ್ನು ಅಕ್ರಮವಾಗಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಕಾಳಸಂತೆಯಲ್ಲಿ ಮಾರಾಟ ಮಾಡಿ ರೈತರನ್ನು ಶೋಷಣೆ ಮಾಡುವ ಕೆಲಸ ಮಾಡಿದಲ್ಲಿ ರಾಜ್ಯದಲ್ಲಿ ರಾಜಾರೋಷವಾಗಿ ನಡೆಯುತ್ತಿದ್ದು, ನಾಡಿನ ರೈತರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡುತ್ತಿದೆ. ಈ ಕೂಡಲೇ ರಾಜ್ಯಪಾಲರು ಮಧ್ಯ ಪ್ರವೇಶಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಯಬೇಕೆಂದು ಕಳಕಳಿಯ ಮನವಿ.
Side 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 ಸ್ವಲ್ಪ ಸೈಡ್.
ಸರ್.
ಸರ್, ಒಟ್ಟಾಗಿ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ವಿರುದ್ಧ ನಾ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರು ಯಾವಾಗ ಈ ರೈತರಿಗೆ ಗೊಬ್ಬರಗಳ ಕೊರತೆಯಿಂದಾಗಿ ರೈತರಿಗೆ ಹಾಹಾಕಾರ ಆಗಿ ಅನ್ಯಾಯ ಆಕತ್ ಗೊತ್ತಾದ ತಕ್ಷಣ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಹೋರಾಟಕ್ಕೆ ಇಳಿದ್ರು. ಆ ಹೋರಾಟಕ್ಕೆ ಯಾವಾಗ ಇಳಿದ್ರು ಅವಾಗ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತೆಲ್ಲ ತಮ್ಮ ಪತ್ರಿಕೆ ಮೂಲಕ ಹೊರಗೆ ಬರ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರದಿಂದ ಅವ್ಯವಹಾರ ಆಗಿದೆ ಅಂತಕ್ಕಂಥ, ಲೂಟಿ ಆಗಿದೆ ಅಂತಕ್ಕಂಥದ್ದು. ಅದ್ರ ವಿರುದ್ಧ ಇವತ್ತು ನಮ್ಮ ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷರಂತ ನಡಹಳ್ಳಿಯವರು ಕೂಡ ಇವತ್ತು ರಾಜ್ಯ ತುಂಬ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಒಟ್ಟಾಗಿ ಈ ಸರ್ಕಾರ ರೈತರ ಸರ್ಕಾರದಿಂದ ಈ ಬೇಗನೆ ಸರ್ಕಾರ ತೊಲಗಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ನಾವು ಭಾರತೀಯ ಜನತಾ ಪಕ್ಷ ಹೋರಾಟ ಮುಂದಿನ ದಿನಮಾನ ಉಗ್ರ ರೂಪ ತಾಳ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಸರ್, ರಾಜ್ಯ ಸರ್ಕಾರ ಐತಲ್ರಿ, ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ತಾ ಇದೆಯಲ್ಲ, ಅವರೇ ಇದು DAP ಗೊಬ್ಬರ ಐತಲ್ಲ ಪೂರೈಕೆ ಮಾಡಿಲ್ಲ ಸರಿಯಾಗಿ ಐತೆ, ಅದ್ರ ಬಗ್ಗೆ ಆರೋಪ ಮಾಡೋದು.
ಸರ್, ಏನದ ಅಂದ್ರೆ ಕೇಂದ್ರ ಸರ್ಕಾರ ಭಾಳ ಇವತ್ತು ಬಲಿಷ್ಠ ಆಗ್ಯದ. ನೀವು ಇವ್ರ ರಾಜ್ಯ ಸರ್ಕಾರಕ್ಕೆ ತಲೆ ಇಲ್ಲ. ಇವತ್ತು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಕುರ್ಚಿ ಗುದ್ದಾಟ ಇವತ್ತು ಫೋರ್ಕಾಸ್ಟಿಂಗ್ ಇಲ್ಲ ಅವ್ರಿಗೆ. ಮುಂದೆ ಏನಾಗ್ತೈತಿ, ಮುಂದಿನ ತಿಂಗಳು ನಮ್ಗೆ ಏನು ಬೇಕು, ಗೊಬ್ಬರ ಎಷ್ಟು ಬೇಕು, ಏನು ಬೇಕು ಅನ್ನೋದೇ ಅವ್ರಿಗೆ ಪ್ಲ್ಯಾನ್ ಇಲ್ಲ. ಅದಕ್ಕಾಗಿ ಒಂದು ಕೃಷಿ ಇಲಾಖೆ ಅದ, ಆ ಕೃಷಿ ಇಲಾಖೆ ಕೆಲಸ ಕೊಟ್ಟು ನಮ್ಮ ರಾಜ್ಯಕ್ಕೆ ಎಷ್ಟು ಬೇಕು ಅಂತಕ್ಕಂಥ ಒಂದು ಅಂದಾಜು ಕಳಿಸಿದ್ರೆ ಅದಕ್ಕಿಂತಲೂ ಹೆಚ್ಚಿಗೆ ಕೊಡ್ತಕ್ಕಂಥ ಸಾಮರ್ಥ್ಯವನ್ನು ಕೇಂದ್ರ ಸರ್ಕಾರ ಹೊಂದ್ಯದ. ಆದರೆ ಇವರು ಪ್ರತಿ ಒಂದರಾಗೂ ವಿಫಲದಾರ. ಅವರ ಇಲ್ಲಿ ರಿಕ್ವೈರ್ಮೆಂಟ್ ಕೂಡ ಸರಿಯಾಗಿ ಕಳಿಸಿಲ್ಲ. ಅವ್ರು ಏನು ರಿಕ್ವೈರ್ಮೆಂಟ್ ಕಳಿಸ್ಯಾರ ಅಷ್ಟು ಗೊಬ್ಬರವನ್ನ ರಾಜ್ಯ ಸರ್ಕಾರ ಕಳಿಸ್ಯಾರ ಕೇಂದ್ರ ಸರ್ಕಾರದವರು. ಆದ್ರೆ ಅದನ್ನ ಇಲ್ಲಿ ಕಳ್ಳ ಸಂತೆಯಲ್ಲಿ ಕೃಷಿ ಮಂತ್ರಿ ಅದರಲ್ಲಿ ಲಾಭ ಮಾಡ್ಕೋಬೇಕಂತ ತಿಳಿಸಿಂದ ಕೃಷಿ ಮಂತ್ರಿ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಭಾಗಿಯಾಗೋ ಮೂಲಕ ಆ ಗೊಬ್ಬರವನ್ನ ಡೆಡ್ ಸ್ಟೋರೇಜ್ ಮಾಡಿಕೊಂಡಾರ, ರೈತರಿಗೆ ಮುಟ್ಟಿಸ್ಲಾರ್ದ ಶಾರ್ಟೇಜ್ ತೋರಿಸಿ ಬೇಡಿಕೆ ಹೆಚ್ಚು ಮಾಡಿ ಅದನ್ನ ಡೇಟ್ ಡಬಲ್ ತ್ರಿಬಲ್ ಮಾರ್ಬೇಕಂತಕ್ಕಂಥದ್ದು. ಯಾಕಂದ್ರೆ ಯಾವ ಗೊಬ್ಬರ 1500, 1600, 2000 ರೇಟ್ ಅದ್ರದ್ದು ಈಗ ಅದನ್ನ ಬರೀ 200, 300 ಕೊಡ್ತಕ್ಕಂಥ ಯೋಜನೆ ಕೇಂದ್ರ ಸರ್ಕಾರದ ಅದು. ಅದ್ರಾಗ ಲೂಟಿ ಮಾಡ್ಬೇಕಂತಕ್ಕಂಥ ದುರಾಸೆ ಇವತ್ತು ಈ ನಮ್ಮ ರಾಜ್ಯದ ಪರಿಸ್ಥಿತಿ ಹಿಂಗಾಗಿ, ಸರ್ಕಾರದಿಂದ ಹಿಂಗಾಗಿದೆ.
Okay sir, okay.